ಆ್ಯಂಡ್ ಈ ನೇಮ್ ಕೂಡ ದಿನೇಶ್. ಎಲ್ಲ ಕಮೆಂಟ್ ಏನಾಯ್ತು ಅದನ್ನೇ ತೊಗೊಂಡಿದ್ದೀನಿ. ದಿನೇಶ್ ಅನ್ನೋದು ಬಂದು ಫಸ್ಟು ನಂಬರಾಗಿ ಕನ್ವರ್ಟ್ ಮಾಡ್ತೀರಾ, 23 ಬಂತು. 23 ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ತುಂಬ ಸಿಂಪಲ್ ವರ್ಕ್ಗಳನ್ನ ಮಾಡೋಕ್ಕೆ ಇಷ್ಟ ಇರಲ್ಲ, ಕಮ್ಯುನಿಕೇಷನ್, ಇದು ಓವರಾಲ್ ಪ್ರೆಸೆಂಟೇಷನ್, ಈವನ್ ದುಡ್ಡು ಕಾಸು ಕೊಡೋವಂಥ ನಂಬರ್ ಇದು, ಮತ್ತು ಎಲ್ಲನೂ ಬ್ಯಾಲೆನ್ಸ್ ಮಾಡುವಂಥ ಸಂಖ್ಯೆ ಇದು. ಮಲ್ಟಿಪಲ್ 5 ಇದೆ. ಸೊ ಮ್ಯಾನಿಪುಲೇಷನ್, ಫೈನಾನ್ಸ್ ಆ್ಯಂಡ್ ಇವ್ರು ಯಾವ ರೀತಿ ಇರ್ತಾರೆ ಅಂತಂದರೆ ಅವ್ರವ್ರದ್ದು ಅಂದರೆ ಸೈಲೆಂಟಾಗೂ ಇರ್ತಾರೆ. At the same time express ಮಾಡ್ಬೇಕಾದ್ರೆ ಅಂದರೆ ಯಾವಾಗಲೂ ಪ್ರಾಫಿಟ್ ವೈಸೇ ವರ್ಕ್ ಮಾಡ್ತಾ ಹೋಗೋವಂಥ ವ್ಯಕ್ತಿಗಳಿರ್ತಾರೆ ದಿನೇಶ್. ಓವರಾಲ್ ಬಂದು ಕಮ್ಯುನಿಕೇಷನ್ ಟಾಪ್ ನಾಚ್ ಇರುತ್ತೆ ಇರೋದು, ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. SH ಎಂಡಿಂಗಲ್ಲಿದೆ, ಗೊತ್ತಿಲ್ಲ ಎಲ್ಲ ನೇಮ್ಸ್ಗಳು SH carry ಮಾಡ್ತಾರೆ ಅಂತದೇ ಕಮೆಂಟ್ ಮಾಡ್ತಿದ್ದೀರಾ. ಬೇರೆ ಬೇರೆ ಪದಗಳದ್ದು ಯಾವುದೇ ಎಫೆಕ್ಟ್ ಆಗುತ್ತೆ ಅಂತ ನಾನು ವೀಡಿಯೋಸ್ ಮಾಡ್ತೀನಿ ಫ್ಯೂಚರೆಲ್ಲ, ಇದು ಮಾಡಿ. 23 ಬಗ್ಗೆ ಸುಮಾರು ಸಲ ಹೇಳಿದ್ದೀನಿ, ತುಂಬ ಅಂದರೆ ತುಂಬ ಸಲ ಹೇಳಿದ್ದೀನಿ. 23 ಏನು ಪ್ರಿಡಿಕ್ಷನ್ ಇತ್ತು ಅದೇ ಪ್ರಿಡಿಕ್ಷನ್ ಅಪ್ಲೈ ಆಗುತ್ತೆ. ಬಟ್ 1541 ಏನಿದೆ ಅದು ಕೂಡ ಕಮಿಟ್ಮೆಂಟ್ ತೊಗೋಬೇಕಾದ್ರೆ ಮತ್ತು ಖರ್ಚುಗಳು ನೆಕ್ಸ್ಟ್ ಅದನ್ನು ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಅಂತ ಹೇಳ್ತೀವಿ. ಏನು ಪ್ಲ್ಯಾನ್ ಮಾಡ್ದೇ ಸ್ವಲ್ಪ ಎಕ್ಸ್ಪೆನ್ಸಸ್ ಜಾಸ್ತಿ ಇರುತ್ತೆ ಈ ವ್ಯಕ್ತಿಗೆ. ಆ ರೀತಿ ಸಮಸ್ಯೆ ಕಾಣಿಸಿತು ಅಂತಂದರೆ ದಿನೇಶ್ ಅನ್ನೋರು ರೆಮಿಡಿ ಅಂತ ಏನಿರುತ್ತೆ ರೆಮಿಡಿ ಮಾಡ್ಕೊಳ್ಳಿ. ರೆಮಿಡಿ ನಾನು ಹೇಳ್ತೀನಿ, ನನಗೆ ಮೆಸೇಜ್ ಮಾಡಿ ಕೇಳಿ. ಏಕೆಂದರೆ ಅದು ರೆಮಿಡಿ ಕೊಟ್ಟರೂ ಪ್ರಾಬ್ಲಮ್ ಆಗುತ್ತೆ ಆ ರೀತಿ ಸಿಚುವೇಶನ್.